ನೆತ್ತಿ ಸುಡುತ್ತಿರುವ ಬಿಸಿಲು, ಸೂರ್ಯನ ತಾಪಕ್ಕೆ ಸಕಲ ಜೀವರಾಶಿಗಳು ತತ್ತರವಾಗಿದ್ದು, ದಿನದಿಂದ ದಿನಕ್ಕೆ ಏರುತ್ತಿರುವ ಧಗೆ ಮನುಷ್ಯನನ್ನು ಮಾತ್ರವಲ್ಲ ಪ್ರಾಣಿಗಳನ್ನೂ ಹೈರಾಣಾಗಿಸಿದೆ. ತಾಪಮಾನ ಏರಿಕೆಯಿಂದ ಉಂಟಾಗಿರುವ ಬಿಸಿಯನ್ನು ತಣ್ಣಗಾಗಿಸಲು ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಮಂಜುಗಡ್ಡೆ ಮಾದರಿಯ ಆಹಾರ ಪದಾರ್ಥಗಳನ್ನು ಪ್ರಾಣಿಗಳಿಗೆ ನೀಡಲಾಗುತ್ತಿದ್ದು, ತಂಪಾದ ವಾತಾವರಣ ಕಲ್ಪಿಸಲಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಒಂದು ಕಡೆ ಐಸ್ ಕ್ಯಾಂಡಿ ತಿನ್ನುತ್ತಿರುವ ಲಂಗೂರ್ ಕೋತಿ, ಮತ್ತೊಂದೆಡೆ ತಂಪಾದ ಕಲ್ಲಂಗಡಿ ಹಣ್ಣು ಸವಿಯುತ್ತಿರುವ ಕರಡಿ. ಹೀಗೆ ಬಿಸಿಲಿನ ತಾಪವನ್ನು ತಣಿಸಿಕೊಳ್ಳಲು ಬನ್ನೇರುಘಟ್ಟದ ರಾಷ್ಟ್ರೀಯ ಉದ್ಯಾನವನದಲ್ಲಿ ಪ್ರಾಣಿಗಳಿಗೆ ತಣ್ಣನೆಯ ಆಹಾರ ಪದಾರ್ಥಗಳನ್ನು ಒದಗಿಸಲಾಗುತ್ತಿದೆ. ಬೇಸಿಗೆ ತಾಪಮಾನ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಮೃಗಾಲಯದ ಪ್ರಾಣಿಗಳು ಸುಡು ಬಿಸಿಲಿಗೆ ಕಂಗಾಲಾಗಿವೆ. ಮಧ್ಯಾಹ್ನದ ವೇಳೆಯಲ್ಲಿ ಪ್ರಾಣಿಗಳಿಗೆ ತಂಪಾದ ವಾತಾವರಣವನ್ನು ಕಲ್ಪಿಸುವುದರ ಜೊತೆಗೆ ತಣ್ಣನೆಯ ಆಹಾರ ಪದಾರ್ಥಗಳನ್ನು ನೀಡಲಾಗುತ್ತಿದೆ. ಮೃಗಾಲಯದಲ್ಲಿರುವ ಕರಡಿ, ಹಿಪೊಪೊಟಮಸ್, ಆನೆ, ಜಿರಾಫೆ, ಝೀಬ್ರಾ, ಕೋತಿ ಸೇರಿದಂತೆ ಇತರೆ ಸಸ್ಯಾಹಾರಿ ಪ್ರಾಣಿಗಳಿಗೆ ವಿಶೇಷ ಆಹಾರ ತಿನಿಸುಗಳನ್ನು ನೀಡಲಾಗುತ್ತಿದೆ. ತಂಪಾದ ಆಹಾರ ಪದಾರ್ಥಗಳನ್ನು ತಿನ್ನುತ್ತಿರುವ ಪ್ರಾಣಿಗಳ ದೃಶ್ಯ ಸಹಸ್ರಾರು ಪ್ರಾಣಿ ಪ್ರಿಯರಿಗೆ ಮುದ ನೀಡುತ್ತಿದೆ. ಇನ್ನು ಕೆಲವು ಪ್ರಾಣಿಗಳು ತಂಗಿರುವ ಸ್ಥಳದಲ್ಲಿ ತಣ್ಣನೆಯ ನೀರನ್ನು ಸಿಂಪಡಣೆ ಮಾಡುವ ವ್ಯವಸ್ಥೆ ಮಾಡಲಾಗಿದ್ದು, ಆನೆ, ಹುಲಿ, ಚಿರತೆ, ಸಿಂಹ ಸೇರಿದಂತೆ ಇತರೆ ಪ್ರಾಣಿಗಳಿಗೆ ನೀರಿನ ಹೊಂಡಗಳನ್ನು ನಿರ್ಮಾಣ ಮಾಡಲಾಗಿದೆ. ಈ ಕುರಿತು ದೂರದರ್ಶನದೊಂದಿಗೆ ಪ್ರವಾಸಿಗ ರಂಗನಾಥ್, ಬೇಸಿಗೆಯಲ್ಲಿ ಪ್ರಾಣಿಗಳಿಗೆ ತಂಪಾದ ಆಹಾರ ನೀಡುತ್ತಿರುವುದು ಪ್ರಶಂಸನೀಯ, ಅಂತೆಯೇ ತಾಪಮಾನ ನೀಗಿಸಿಕೊಳ್ಳಲು ನೀರನ್ನು ಚಿಮುಕಿಸುವ ವ್ಯವಸ್ಥೆಯು ಉತ್ತಮವಾಗಿದೆ ಎಂದರು.
ಬೇಸಿಗೆ ಕಾಲ ಹೆಚ್ಚಾಗಿರೋದ್ರಿಂದ, ಬಿಸಿಯ ತಾಪಮಾನ ಹೆಚ್ಚಾಗಿರೋದ್ರಿಂದ ಇಲ್ಲೆಲ್ಲ ಪ್ರಾಣಿಗಳಿಗೆ ತಂಪಾದಂಥ ಆಹಾರವನ್ನು ಕೊಡ್ತಾ ಇದ್ದಾರೆ. ಅದು ನೋಡಿ ತುಂಬ ಖುಷಿಯಾಯಿತು. ಪ್ರಾಣಿಗಳು ಕೂಡ ಅದನ್ನು ತುಂಬ ಖುಷಿ ಖುಷಿಯಿಂದ ತಿಂತಾ ಇದ್ದಾವೆ. ತಿನ್ನೋದ್ರಿಂದ ನಮ್ಮ ಮನಸ್ಸಿಗೆ ನಾವಿವಾಗ ತಣ್ಣನೆ ಆಹಾರವನ್ನು ತಗೊಂಡಾಗ ನಮಗೆ ಎಷ್ಟು ಖುಷಿ ಆಗುತ್ತೋ ಹಾಗೆ ಪ್ರಾಣಿಗಳಿಗೂ ಕೂಡ ಖುಷಿ ಆಗುತ್ತೆ. ನಮ್ಮ ಥರನೇ ಅವು ಒಂದು ಜೀವಿಗಳಲ್ವಾ, ಹಾಗಾಗಿ ತುಂಬ ಖುಷಿಯಾಗತ್ತೆ.
ಮತ್ತೊಬ್ಬ ಪ್ರವಾಸಿಗ ಪುನೀತ್ ತಂಪಾದ ಆಹಾರ ಪದಾರ್ಥಗಳನ್ನು ಪ್ರಾಣಿಗಳು ಇಷ್ಟಪಟ್ಟು ಸೇವಿಸುತ್ತಿರುವ ದೃಶ್ಯ ಮನಮೋಹಕವಾಗಿದೆ ಎಂದು ತಿಳಿಸಿದರು.
ಎಲ್ಲ ಪ್ರಾಣಿಗಳಿಗೂ ಫ್ರೀಸ್ ಮಾಡಿ ಫುಡ್ಸ್ನ ಕೊಡ್ತಾ ಇದ್ದಾರೆ. ಆಮೇಲೆ ಮೀಟು ಈ ಥರ ಏನೇನು ಪ್ರಾಣಿಗಳು ಯಾವ್ಯಾವ ಥರ ಊಟ ಮಾಡ್ತಾವೋ ಅದನ್ನೆಲ್ಲ ಫ್ರೀಸ್ ಮಾಡಿಕೊಡ್ತಾ ಇದ್ದಾರೆ. ಅದು ಈಗ ಬಿಸಿಲು ಕಾಲದಲ್ಲಿ ಮಾಮೂಲಿ ಫುಡ್ ಏನಾದರೂ ಕೊಟ್ಟರೆ ಅವ್ರಿಗೆ ತಿಂದರೂ ಏನೂ ಆಗಲ್ಲ. ಆಮೇಲೆ ವಾಟರ್ ಸಪ್ಲೈಯು ಅಷ್ಟೇ, ವಾಟ್ರನ್ನೆಲ್ಲ ಸ್ಪ್ರಿಂಕಲ್ ಮಾಡಿ ವಾಟ್ರನ್ನೆಲ್ಲ ಕ್ಲೀನ್ ಮಾಡಿ ಫ್ರೆಶ್ಶಾಗಿ ಬಿಡ್ತಾ ಇದ್ದಾರೆ.
ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಕಾರ್ಯನಿರ್ವಾಹಕ ಅಧಿಕಾರಿ ಸೂರ್ಯಸೇನ್, ಪ್ರಾಣಿಗಳು ಬೇಸಿಗೆಯ ತಾಪಮಾನಕ್ಕೆ ಹೈರಾಣಾಗುತ್ತಿರುವ ಹಿನ್ನೆಲೆಯಲ್ಲಿ ಮಂಜುಗಡ್ಡೆ ಮಾದರಿಯ ಆಹಾರ, ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಲಾಗಿದೆ. ಈ ಬಾರಿಯೂ ಜಿರಾಫೆ, ಆನೆಯಂತಹ ದೊಡ್ಡ ಪ್ರಾಣಿಗಳ ಮೇಲೆ ತಣ್ಣನೆಯ ನೀರನ್ನು ಸಿಂಪಡಿಸುವ ವ್ಯವಸ್ಥೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಸಮ್ಮರ್ ಎನ್ರಿಚ್ಮೆಂಟನ್ನು ನಾವು ಮಾಡ್ತೀವಿ. ಸೊ ವರ್ಷ ವರ್ಷ ಈ ಒಂದು ಎನ್ರಿಚ್ಮೆಂಟನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ಕೂಡ ಎಸ್ಪೆಷಲಿ ಒಳ್ಳೆ ಕುಡಿಯುವ ನೀರು, ಅದನ್ನು ರೆಗ್ಯುಲರ್ ಆಗಿ ಕ್ಲೀನ್ ಮಾಡಿ ರೀಫಿಲ್ ಮಾಡೋದಾಗಲಿ, ಅಥವಾ ಒಳ್ಳೆ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ಸ್ ಹಾಕೋದು, ಎಸ್ಪೆಷಲಿ ನಮ್ಮ ಜಿರಾಫ್ಸ್ಗೆ ಮತ್ತು ಎಲಿಫೆಂಟ್ಸಿಗೆ ಮತ್ತು ದೊಡ್ಡ ದೊಡ್ಡ ಪ್ರಾಣಿಗಳಿಗೆ ಎಲ್ಲದಕ್ಕೂ ಕೂಡ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ಸನ್ನು ನಾವು ಅಳವಡಿಸಿದ್ದೀವಿ. ಅದ್ರ ಜೊತೆಯಲ್ಲಿ ನಾವು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಪ್ರಾಣಿಗಳಿದೆ ಒಳಗಡೆ ಹೌಸಿಂಗಲ್ಲಿ ಫ್ಯಾನ್ಸ್ ಹಾಕೋದಾಗಲಿ, ಕೂಲರ್ಸ್ ಹಾಕೋದಾಗಲಿ ಅದನ್ನು ಕೂಡ ಮಾಡಿದ್ದೀವಿ.
ಪ್ರಾಣಿಗಳ ದೇಹ ಮತ್ತು ಮನಸ್ಸನ್ನು ಆಹ್ಲಾದಕರವಾಗಿರಿಸಲು ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಮಾಡಿರುವ ವ್ಯವಸ್ಥೆ ಹಲವು ಪ್ರಾಣಿಪ್ರಿಯರ ಮೆಚ್ಚುಗೆಗೆ ಪಾತ್ರವಾಗಿದೆ ಎಂದರೆ ತಪ್ಪಾಗಲಾರದು.